ಕೊನೆಯಲ್ಲಿ ಶಿರಸಿ ಮಾರಿಕಾಂಬಾ ದೇವಸ್ಥಾನದಲ್ಲಿ ಕುಣಿಯುತ್ತಾರೆ. ಅಷ್ಟೊತ್ತಿಗೆ ಬೆಳಿಗ್ಗೆ ನಾಲ್ಕರಿಂದ ಐದು ಗಂಟೆ ಆಗಿರ್ತದೆ. ಈ ರೀತಿ ವೇಷ ಹಾಕಲಿಕ್ಕೆ ಹಿಂದಿನ ದಿನ ಹನ್ನೆರಡು ಗಂಟೆ ಮಧ್ಯಾಹ್ನದಿಂದ ಕೂತು ಸುಮಾರು ನಾಲ್ಕರಿಂದ ಐದು ಗಂಟೆಗಳ ಸತತವಾಗಿ ಪೇಂಟಿಂಗನ್ನು ಮಾಡಿ ನಂತರ ಈ ರೀತಿಯ ವೇಷಭೂಷಣವನ್ನು ನೋಡ್ಬೋದು. ಮಾರನೇ ದಿನ ಬೆಳಿಗ್ಗೆ ಆರು ಗಂಟೆಗೆ ಬಂದು ಪೇಂಟಿಂಗನ್ನು ತೆಗಿಲಿಕ್ಕೆ ಶುರು ಮಾಡ್ತಾರೆ. ಸುಮಾರು ಎರಡು ಗಂಟೆಗಳ ಸತತ ಪ್ರಯತ್ನದಲ್ಲಿ ಪೇಂಟನ್ನು ತೆಗಿತಾರೆ ಅಂತ ಹೇಳ್ಬೋದು.
ಬೆಳಗ್ಗೆ ಬಣ್ಣ ಕೊಡೋಕ್ಕಿಂತ ಇದು ಮುಂಚೆ ಬೆಳಗಿನ ಜಾವ ಬೆಳಗ್ಗೆ ಹೋಗ್ಕೊಂಡು ಪೂಜೆ ಮಾಡಿಸ್ಕೊ ಬರ್ಬೇಕು.
ಹಾಂ.
ದೇವಸ್ಥಾನಕ್ಕೆ ಹೋಗಿ ಅಣಕಾಯಿ ಮಾಡಿಸ್ಕೊಂಡು ಕುಂಕುಮಾರ್ಚನೆ ಮಾಡಿಸಿ ಐದು ಲಿಂಬೆಹಣ್ಣನ್ನ ಪೂಜೆ ಮಾಡಿಸ್ಕೊ ಬರ್ಬೇಕು.
ಹಾಂ.
ಅದು ಅದರಲ್ಲಿ ಎರಡು ಲಿಂಬೆಹಣ್ಣು ಕೈಗೆ, ಒಂದು ಲಿಂಬೆಹಣ್ಣು ಸೊಂಟಕ್ಕೆ, ಒಂದು ಲಿಂಬೆಹಣ್ಣು ಕುತ್ತಿಗೆಗೆ, ಇನ್ನೊಂದು ಲಿಂಬೆಹಣ್ಣನ್ನ ಫಸ್ಟ್ ಕತ್ತಿಗೆ ಹಾಕಿ ಚುಚ್ಚಬೇಕು ಅದನ್ನು.
ಹಾಂ.
ಆಮೇಲೆ ಅದು ಕುಣದೆಲ್ಲ ಬಂದ ನಂತರ ಇದನ್ನು ಹರಿ ನೀರು ಬಿಟ್ಬಿಟ್ರೆ ಆಯ್ತು ಲಿಂಬೆಹಣ್ಣನ್ನು. ತಟ್ಟ ತಟ್ಟಲ್ಲ ಫಾಸ್ಟ್ ಆಗಿ ಎಲ್ಲರ ಬಂದ್ಬಿಡ್ತೀವಿ ಹಂಗಿಲ್ಲ. ಹ್ಞೂ ಕಿರೀಟ ಒಳಗೆ ಕಿರೀಟ ಒಳಗೆ ಫಾಸ್ಟ್ ಆಗ್ಬಿಡ ನಿನ್ನ ಕೈ ಆಗ್ತಲ್ಲ.
ಹಗುರ ಹಗುರ
ಹೋಗರ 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 ಹೋಗುತ್ತಾ?
ಕೂದ್ಲತ್ರ ಕೂದ್ಲತ್ರ ಒಂದು ಹಗುರ್ ತೆಗೀರಿ.
ಹ್ಞೂ ಬಿಟ್ಟದೆ ತಗ
ಆಯ್ತದ.
ಹರಿ ನೀರಲ್ಲೇನ.
ಅಣ್ಣ, ಇದ್ರ ಇತಿಹಾಸ ಬಗ್ಗೆ ಹೇಳೋದಾದ್ರೆ?
ಇದು ಇತಿಹಾಸ ಸಾಧಾರಣ ನೋಡಿ, ಇಲ್ಲ ಅಂದ್ರೆ ಮುನ್ನೂರು ವರ್ಷ ಇತಿಹಾಸ.
ಹಾಂ.
ಇತಿಹಾಸವನ್ನು ನೋಡ್ಲಿಕ್ಕೆ ಹೋದ್ರೆ ಇದು ಮಹಾಭಾರತ ಕಾಲಕ್ಕೆ ಹೋಗ್ತದೆ, ದ್ವಾಪರ ಯುಗದ ಕಾಲಕ್ಕೆ ಹೋಗ್ತದೆ. ದ್ವಾಪರ ಯುಗದಲ್ಲಿ ಇದು ಉಂಟಲ್ಲ ಈ ಹಾನಗಲ್ಲು, ಆಮೇಲೆ ಬಂಕಾಪುರ, ಸವಣೂರು, ಈ ಹಾವೇರಿ ಭಾಗ ಇದಷ್ಟು ವಿರಾಟ್ ನಗರ ಆಗಿತ್ತು. ಅವಾಗ ವಿರಾಟ್ ರಾಜ ಆಳ್ತಿದ್ದ.
ಹಾಂ.
ವಿರಾಟ್ ರಾಜ ಅಂದರೆ ಅಭಿಮನ್ಯುನ ಮಾವ, ಉತ್ತರೆಯ ಮಗ, ಅಪ್ಪ ಉತ್ತರೆ ಅಪ್ಪ. ಅದು ಪಾಂಡವರು ಅಜ್ಞಾತವಾಸ ಮತ್ತು ಹದಿನಾಲ್ಕು ವರ್ಷ ವನವಾಸ, ಅಜ್ಞಾತವಾಸ ಅಜ್ಞಾತವಾಸ ಮಾಡಬೇಕಾದ್ರೆ ಅವರು ಇಲ್ಲೇ ವೇಷ ಬದಲಿಸಿ ಇದೇ ವಿರಾಟ್ ರಾಜನ ಆಸ್ಥಾನದಲ್ಲಿ ಉಳ್ಕೊಂಡಿರ್ತಾರೆ. ಅದು ಆವಾಗ ಅದು ಉತ್ತರೆ ಉತ್ತರೆ ಮತ್ತು ಅಭಿ ಅಭಿಮನ್ಯುನ ಮದುವೆ ಸಂಕ ಸಂಕ ಸಂಕಲ್ಪ ಆಗಿರ್ತದೆ ಆವಾಗ. ಆ ಕಾಲದಲ್ಲಿರುವಂಥದ್ದು ಅದು ದೇವಿ ಸಂಬಂಧಪಟ್ಟಂಗೆ. ಅವಾಗ ಏನಾಗ್ತದೆ ಅಂದ್ರೆ ಅದು ಆ ಪ್ರಾಂತ್ಯದಲ್ಲಿ ಈ ಮಾರಿಕಾಂಬ ದೇವರು ಅಂತ ಇರ್ತದಲ್ಲ, ಅದಾಗಿದೆ.
ಹೆಂಗಂತಂದ್ರೆ ಈಗ ದ್ರೌಪದಿ ವಸ್ತ್ರಾಪಹರಣ ಟೈಮಲ್ಲಿ ಕೃಷ್ಣ ಒಂಬತ್ತು ಕಣ್ಣೀರಿಂದ ಒಂಬತ್ತು ದೇವಿ ಹುಡ್ತಾರೆ.
ಓ
ಅದು ಹಿರಿಯಕ್ಕ ನಮ್ಮ ಶಿರಸಿ ಮಾರಿಕಾಂಬ.
ಓ
ಯಾಕಂದ್ರೆ ಒಂದು ಹೆಣ್ಣಿಗೆ ಒಂದು ಗೌರವ ಇಲ್ಲ, ಮತ್ತು ಒಂದು ಒಂದು ಹೆಣ್ಣಿಗೆ ಅಷ್ಟು ಜನ ಗಂಡಸರಿದ್ದು ಒಂದು ಒಬ್ಬನ ಅವನ ಮಾನ ಕಾಪಾಡ್ಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು. ಕೃಷ್ಣನ ಒಂದೊಂದು ಕಣ್ಣೀರು ಹನಿಗಳು ಒಂದೊಂದು ದೇವಿ ಹುಡ್ತದೆ.
ಓ
ಆ ದೇವಿ ಹಾಗೆ ಉಗ್ರ ಶಿಕ್ಷೆ ಆಗ್ತದೆ, ಉಗ್ರ ರೂಪ ಅದದು. ಅಂದರೆ ಹಠಾತ್ ಏನೇ ಒಂದು ಬೇಡ ಕಣ್ಣೀರಾಗಿ ಬೇಡ್ಕೊಂಡ್ರು ಪಟಕ್ನ ಶಿಕ್ಷೆ ಕೊಟ್ಬಿಡ್ತದೆ, ತಪ್ಪು ಸರಿ ನೋಡೋದಿಲ್ಲ. ಆ ಥರ ಬಾವುಳ ದೇವಿ ದೇವಿಯರು. ಆ ಒಂಬತ್ತು ದೇವಿಯರಲ್ಲಿ ನಮ್ಮ ಶಿರಸಿ ಮಾರಿಕಾಂಬ ಹಿರಿಯ ಅಕ್ಕ. ಮತ್ತು ನೋಡಿ, ಇನ್ನು ಈ ಬದಿ ಭಾಗ ಭಾಗದಲ್ಲಿ ಜಾಸ್ತಿ ಉಂಟದು. ಈ ಕಡೆ ಹಾವೇರಿ, ನಮ್ಮ ಶಿರಸಿ, ಯಲ್ಲಾಪುರ, ಯಲ್ಲಾಪುರ, ಸಿದ್ದಾಪುರ, ಸಾಗರ, ಆಮೇಲೆ ಈ ಕಡೆಗೆ ಸಬ ಇದು ರಾಣೆಬೆನ್ನೂರು, ಸವಣೂರು, ಬಂಕಾಪುರ, ಈ ಕಡೆಗೆಲ್ಲ ದೇವಿ ಜಾಸ್ತಿ ಕಟ್ಟಿಗೆ ಮೂರ್ತಿ ಮಾಡ್ತಾರೆ.
ಹೌದು, ದೇವಿ ಪೂಜೆ ಎಲ್ಲ ಹೆಚ್ಚುಂಟು. ಹಾಂ, ಹೌದೌದು.
ಅಂದರೆ ಅದೇ ಈ ಭಾಗ ಜಾಸ್ತಿ ಉಂಟು ಒಂಬತ್ತು ದೇವಿ ಮೂರ್ತಿ. ಅದು ಇದು ಯಾಕೆ ಬಂತಂದರೆ ಈ ಒಂಬತ್ತು ದೇವಿ ಹಿರಿಯಕ್ಕ ಮಾರಿಕಾಂಬ ಉಂಟಲ್ಲ, ಅದು ಹಾನಗಲ್ ದೇವನ ಮೂಲ ದೇವರಾಗಿತ್ತು.
ಈ ವೇಷ ಹಾಕ್ಲಿಕ್ಕೆ ಕಾರಣ, ಈ ವೇಷ ಯಾಕೆ? ಓ
ಸಿರ್ಸಿ ಮೂಲ ದೇವರು ಮರಕಿ ದುರ್ಗೆ ಹೇಳಿ ಸಿರ್ಸಿ ಮೂಲ ದೇವರು.
ಹಾಂ
ಅಲ್ಲೇನಾಗ್ತದೆ, ಹಾನಗಲ್ಲಲ್ಲಿ ಜಾತ್ರೆ ಮಾಡ್ತಾರೆ. ಜಾತ್ರೆ ಮಾಡೋ ನಂತರ ದೇವಿಯನ್ನು ಪುನರ್ ಪ್ರತಿಷ್ಠೆ ಮಾಡೋ ದೇವಿಯನ್ನು ಮರೆತು ಬಿಡ್ತಾರೆ. ಪೆಟ್ಟಿಗೆಲಿ ಹಾಕಿದ ದೇವಿಯನ್ನು ತೆಗೆಯೋದಿಲ್ಲ. ಹಾಗೆ ಕಳೆದು ದಿನ ಕಳೆದು ಬಿಡ್ತದೆ, ವರ್ಷಗಟ್ಟಲೆ ಆಗ್ತದೆ. ಆವಾಗ ಒಂದು ಒಂದು ಸಲ ಇಡೀ ರೋಗ ಬಂದ್ಬಿಡ್ತದೆ ಇಡೀ ಊರಿಗೆ. ರೋಗ ಬಂದಾಗ, ಇದು ರಿಯಲ್ ಸ್ಟೋರಿ ಇದು.
ಹಾಂ
ಮತ್ತೆಲ್ಲ ಸ್ಟೋರಿ ಎಲ್ಲ ಮಿಕ್ಸಪ್ ಮಾಡ್ತಾರೆ ಕೆಲವರು, ತಮ್ಮ ತಮ್ಮ ಮನಸ್ಸಿನ ಪ್ರಕಾರ ಸ್ಟೋರಿ ಬರೀತಾರೆ. ರಿಯಲ್ ಸ್ಟೋರಿ ಯಾರಿಗೂ ಗೊತ್ತಿಲ್ಲ ಅದು.
ಓ
ಹಂಗೆ ಹಾಗೆ ಮಾಡ್ತಾ ಇರ್ಬೇಕಾದ್ರೆ ಅವೆಂತಾಯ್ತು, ಜ ದೇವಿ ದೇವಿ ಮರೆತು ಬಿಡ್ತಾರೆ. ದೇವಿಯಲ್ಲಿ ಪೆಟ್ಟಿಗೆ ಹಾಕಿ ಹಂಗೆ ಜಾತ್ರೆ ಪುನರ್ ಪ್ರತಿಷ್ಠೆ, ದೇವಿ ದೇವಸ್ಥಾನದ ಪುನರ್ ಪ್ರತಿಷ್ಠೆ ಮಾಡೋದೇ ಇಲ್ಲ.
ಓ
ಆ ಒಂದು ವರ್ಷ ಕಳೆದ ನಂತರ ದೇವರಲ್ಲಿ ಏನೋ ಒಂದು ರೋಗ ಬಂದ್ಬಿಡ್ತದೆ, ಸುಮಾರು ಜನ ಸಾಯ್ತಾ ಇರ್ತಾರೆ ದಿನನಿತ್ಯ. ಇದೇನಾಯ್ತಪ್ಪ ರೋಗಕ್ಕೆ ಈ ಥರ ಕ್ಷಾ ಇದು ಕ್ಷಾಮ ಬಂದ್ಬಿಡ್ತಾರೆ, ಏನು ಮಾಡ್ಬೇಕಾಯ್ತಪ್ಪ ಅಂತೇಳಿ ಎಲ್ಲ ಪ್ರಶ್ನೆ ಹಾಕಿದಾಗ, ಇಲ್ಲ ನೀವು ಒಂದು ಜಾತ್ರೆ ನಂತರದಲ್ಲಿ ದೇವಿಯನ್ನು ಪ್ರತಿಷ್ಠೆ ಮಾಡೋದು ಬಿಟ್ಕೊಂಡು ಅದನ್ನು ಹಂಗೆ ಅಸಡ್ಡೆ ಮಾಡಿಬಿಟ್ಟಿದ್ರಿ, ಅದರ ಪುನರ್ ಪ್ರತಿಷ್ಠೆ ಮಾಡಿದ್ರೆ ಈ ರೋಗ ಕಡಿಮೆ ಆಗ್ತದೆ ಅನ್ನುವಂಥ ಒಂದು ಮಾತು ಬರ್ತದೆ. ಆವಾಗ ಊರು ಮಕ್ಕೊಂಡ್ರೆಲ್ಲ ಸೇರಿ ಆಯ್ತು ಪುನರ್ ಪ್ರತಿಷ್ಠೆ ಮಾಡುವಂತ ಮತ್ತು ಎಲ್ಲ ಮೀಟಿಂಗ್ ಎಲ್ಲ ಕರೆದು ಮಾತುಕತೆ ಎಲ್ಲ ಮುಗಿಸ್ಕೊಂಡು ಮಾಡ್ತಾರೆ. ಆಮೇಲೆ ಆಯ್ತು ಅಂದ್ರೆ ಒಂದು ಸಲ ಮೂರ್ತಿ ಪೆಟ್ಟಿಗೆ ನೋಡ್ತಾರೆ. ಒಂದು ಕಡೆ ಆಭರಣ ಪೆಟ್ಟಿಗೆ ಇರ್ತದೆ, ಇನ್ನು ಮೂರ್ತಿ ಪೆಟ್ಟಿಗೆ ಇರ್ತದೆ, ಎರಡು ಪೆಟ್ಟಿಗೆ ಇರ್ತದೆ. ಎಡಭಾಗದಲ್ಲಿ ಆಭರಣ ಪೆಟ್ಟಿಗೆ, ಬಲಭಾಗದಲ್ಲಿ ಮೂರ್ತಿ ಪೆಟ್ಟಿಗೆ ಇರ್ತದೆ. ಅಲ್ಲೊಬ್ಬ ಕುಖ್ಯಾತ ಕಳ್ಳಿರ್ತ, ಬೇಡವರ್ಮ ಮಲ್ಲೇಶಿ ಅಂತ ಕರೀತಾರೆ ಕೆಲವರು, ಈ ಕಡೆ ಮಲ್ಲೇಶಿ ಅಂತ ಕರೀತಾರೆ, ಅವರು ಒಂದೊಂದು ಹೆಸರು ಸಂಬೋಧಿಸ್ತಾರೆ. ನಾವೆಲ್ಲ ಬೇಡವರ್ಮ ಅಂತ ಕರೀತಾರೆ ಅವನಿಗೆ.
ಹಾಂ
ಅವನೊಂದು ಕುಖ್ಯಾತ ಕಳ್ಳ, ಧಾಡ್ಸಿ ವ್ಯಕ್ತಿ, ಸಿಕ್ಕಾಪಟ್ಟೆ ದೊಡ್ಡ, ಅವನನ್ನು ಹಿಡಿಲಿಕ್ಕೆ ಸಾಧ್ಯ ಇಲ್ಲ ಆ ಥರ ವ್ಯಕ್ತಿ ಅವನು. ಅವ ಬರೀ ಕಳ್ತನ ಮಾಡ್ದ, ಅವ ಹೊಂಚಾಗ್ತ. ಓ ಈ ಕಡೆಗೆ ಎಡಗ ಎಡಬದಿ ಭಾಗದಲ್ಲಿ ದೇವಿ ಆಭರಣ ಪೆಟ್ಟಿಗೆ ಉಂಟು, ಬಲಭಾಗದಲ್ಲಿ ದೇವಿ ಮೂರ್ತಿ ಉಂಟು ಅಂತ ನೋಡ್ತಾರೆ. ಹೊಂಚಾಕ್ಬೇಕು, ಹತ್ತು ಸ್ವಲ್ಪ ಕತ್ಕೊಂಡು ಹೋಗ್ಬೇಕು ಹೇಳಿ ಹಂಗೆ ಏನಂದು ಮಾಡ್ತಾರೆ, ತೆಗೆದು ಒಂದ್ಸಲ ನೋಡ್ಬೇಕಾದ್ರೆ ಅವ್ನು ಹೊಂಚಾಕಿ ಹೋಗ್ಬಿಡ್ತಾರೆ. ನಾಳೆ ಕದಿ ರಾತ್ರಿ ರಾತ್ರಿ ಕದಿಬೇಕು ಹೇಳಿ ಮತ್ತೆ ಮಾಡ್ತಾ ಕದಿಬೇಕು, ರಾತ್ರಿಗೆ ಬರ್ತಾ ಇವ್ರು ಏನು ಮಾಡ್ತಾರೆ, ಪೆಟ್ಟಿಗೆ ಇಡಬೇಕಾದ್ರೆ ಅದು ಬದು ಮಾಡಿಬಿಡ್ತಾರೆ.
ಓ
ಉದ್ದೇಶಪೂರ್ವಕ ಅಲ್ಲ, ಕಾಕತಾಳಿ ಕಾಕ ಅಕಸ್ಮಾತ್ ಬೇಕಾದ್ರೆ ಚೆಕ್ ಮಾಡಿ ಸರಿ ಎಲ್ಲ ಸರಿ ಉಂಟು, ಆಭರಣ ಸರಿ ಉಂಟು, ಮೂರ್ತಿ ಸರಿ ಉಂಟು ಅಂತ ಹೇಳಿ ಇಳಿಬೇಕೆ ಅದ್ರ ಇಟ್ಬಿಡ್ತಾರೆ.
ಅಕಸ್ಮಾತ್ ಕಾಕತಾಳೆ.
ಇವನ್ ಎಡಭಾಗದಲ್ಲಿ ಆಭರಣ ಪೆಟ್ಟಿಗೆ ಗೆಸ್ ಮಾಡ್ಕೊಂಡು ಹೋಗಿರ್ತಾರೆ.
ಹಾಂ
ಅಂದ್ರೆ ಅಲ್ಲೇ ಉಂಟು ಹೇಳ್ಕೊಂಡು ಆ ಥರ ಬಂದು ಆ ಪೆಟ್ಟಿಗೆನ ಕತ್ಕೊ ಎಡಭಾಗ ಪೆಟ್ಟಿಗೆ ಕತ್ಕೊಂಡು ಬಿಡ್ತಾನೆ.
ಹಾಕ್ತಿ ಅಂತ ಕೇಳಿದವ.
ಕತ್ಕೊಂಡು ಹೋಗಿ ಸಿರ್ಸಿ ಭಾಗದಲ್ಲಿ ಬಂದು, ಸಿರ್ಸಿ ಕೊರಟಗೆರೆ ಭಾಗದಲ್ಲಿ ಬಂದು ದೇವಿಕೆರೆ ಕರೀತಾರೆ, ದೇವಿಕೆರೆ ಭಾಗದಲ್ಲಿ ಬಂದು ಓಪನ್ ಮಾಡ್ತಾ ಇರ್ಬೇಕಾದ್ರೆ ನೋಡ್ತಾನೆ ಬಂಗಾರ ಮೂರ್ತಿ, ಬಂಗಾರದ ದೇವಿ ಮೂರ್ತಿ ವಿಗ್ರಹ.
ಹಾಂ ಹಾಂ
ಅಯ್ಯೋ ನಾ ಕೆತ್ಬಿಟ್ಟನಲ್ಲ, ನಾ ಕದ್ದಿ ನಾ ಕದ್ದಿದ್ದ ಆಭರಣ ಪೆಟ್ಟಿಗೆ ಆಗಿದೆ ನೋಡಿ, ಬಂಗಾರ ಮೂರ್ತಿ ಆಗ್ಬಿಡ್ತಾರ ಅಂತೇಳಿ ವಾಪಸ್ ಪೆಟ್ಟಿಗೆನ ಮುಚ್ಚಿ ನೀರಲ್ಲಿ ಹೋಗ್ಬಿಡ್ತಾನೆ. ಆವಾಗ ನಾಡಿಗರ ಬಂದ ಗೌಜಿ ಆಗ್ತದೆ, ಯಾರೋ ಒಬ್ಬರಿಗೆ ಇದು ಮಾಡ್ತಿದ್ರು ಅಂತ ಹೇಳ್ಕೊ ಅಲ್ಲಿಂದ ಓಡೋಗಿ ಸೊ ಈ ಸೋಂದ ಭಾಗ ಈ ಕಡೆ ಭಾಗದಾಗ ಅಲ್ಲಿ ಕಾಡಿನಲ್ಲಿ ಉಳ್ಕೊಂತಾನೆ. ಅವ್ನು ಸಿರ್ಸಿ ಸಿರ್ಸಿನ ಆಲ್ಮೋಸ್ಟ್ ಚನ್ನಪಟ್ಟಣ ಅಂತ ಕರೀತಾರೆ ಅವಾಗ.
ಹಾಂ
ಒಂಥರ ಸಿರ್ಸಿ ಅಂದರೆ ಒಂದು ಗ್ರಾಮ, ಅವಾಗ ಒಂದು ಗ್ರಾಮ. ಸೋನೆ ಅರಸ ಅರಸರ ಆಡಳಿತದಲ್ಲಿ ಇತ್ತು, ಅರಸಪ್ಪನ ಆಡಳಿತದಲ್ಲಿ ಸೋಂದೆ ಕೋಟೆನ ಸೋಂದಲ್ಲಿತ್ತು.
ಹಾಂ ಸೋಂದೆ ಮನೆತನ ವಿಜಯನಗರ ಕಾಲದ್ದು. ಹಾಂ ಹಾಂ
ಬಟ್ ಇತಿಹಾಸ ಇಲ್ಲೇ ಉಂಟು ಅದ್ರದ್ದು. ಸೋಂದೆ ಕಾಡಲ್ಲ ಅಲ್ಲ, ಅದು ಸ್ಟೋರಿ ಸುಳ್ಳು ಅದು.
ಹಾಂ ಹಾಂ
ಸಿರ್ಸಿ ಭಾಗದಲ್ಲಿ ಕಾಡಿತ್ತಲ್ಲ ಅವಾಗ, ಜನ ಜನಸಂಖ್ಯೆ ಕಡಿಮೆ ಇತ್ತಲ್ಲ ಅವಾಗೆಲ್ಲ, ಕಾಡು ಜಾಸ್ತಿ ಇತ್ತು. ಈಗೀಗ ಜನ ಊರು ಬೆಳೆದ ಅವಾಗ ಕಾಡಿದ ಭಾಗದಲ್ಲಿ ಅವ ಏನು ಮಾಡ್ತಿದ್ದ, ಸ್ವಲ್ಪ ಜನ ಇದ್ರ ಜಾಗದಲ್ಲಿ ಕಾಡಿನಲ್ಲಿ ಸುತ್ತಮುತ್ತ ಕಾಡಲ್ಲಿ ಒಂದು ಮರ ದುಂಡಿ ಇರ್ತಲ್ಲ, ಬೆಂಕಿ ಬಳಸ್ತಾರೆ ಈಗ ಹೋದು, ಅದನ್ನು ಮರ ಕಟ್ಕೊಂಡು ಆ ಬೆಳಕಲ್ಲಿ ಅಲ್ಲಿ ಕಾಡಿನಲ್ಲಿ ಉಳ್ಕೊತಿದ್ದ ಅವ.
ಹಾಂ ಬೆಂಕಿ.
ಆವಾಗಿನ ಕಾಲದಲ್ಲಿ ಈಗ ಗಂಡಸತ್ತವರಿಗೆಲ್ಲ ತಲೆ ಬೋಳಿಸಿ ಬೋಳ ಅಂದ್ರೆ ಒಂದು ಒಂದೇ ಚಿತೆಗೆ ಹಾರಬೇಕಿತ್ತು, ಇಲ್ಲ ಅಂದರೆ ತಲೆ ಬೋಳಿಸ್ಕೊಂಡು ಊರು ಬಿಟ್ಟು ದೂರ ದೂರ ಇರಬೇಕಾಗಿತ್ತು.
ಹಾಂ
ಹಾಂ, ಹಾಗಿರ್ತದೆ ಆವಾಗಿನ ಸ್ಥಿತಿ ಎಲ್ಲ, ದೂರ ಇರಬೇಕಾಗಿತ್ತು.
ಹಾಂ
ಆವಾಗ ಏನು ಮಾಡ್ತಾರೆ, ಈ ಬೋಳಮ್ಮ ಇರ್ತಲ್ಲ, ಈ ರಾಜನಿಗೆ ರಾಜ ಡಂಗೂರು ಸಾರ್ತಲ್ಲ, ಡಂಗೂರು ಸಾರ್ಕಿಂತ ಮುಂಚೆ ತಡಿಲಿಕ್ಕಾಗದೆ ಈ ರಾಯರ ದಿಕ್ಕಳ ಮಂದಿ ಎಲ್ಲ ರಾಜನಿಗೆ ಕಂಪ್ಲೇಂಟ್ ಮಾಡ್ತಾರೆ.
ತಾಳಲಿಕ್ಕೆ ಹಾಂ
ಅಂದರೆ ನೀನು ಬರೀ ಒಂದು ಕಾಟನ ತಡಿಗೆ ಆಗ್ತಿಲ್ಲ, ಬರೀ ನಮ್ಮದೆಲ್ಲ ಬೊಕ್ಕಸೆಲ್ಲ ಕದೀತಾ ಇರ್ತಾನೆ ಹಂಗೆ ಹೇಳಿ ರಾಜ ಡಂಗು ಸಾರ್ತ, ನೀನು ಹಿಡ್ಕೊಟ್ರೆ ಇಂತಿಷ್ಟು ವರ ಕೊಡ್ತೇನೆ ಅಂತೇಳಿ. ಯಾರೂ ಸುಳಿವು ಕೊಡೋದಿಲ್ಲ, ಯಾಕಂದ್ರೆ ಕದ್ದಿದಾರ ವರನ ಬಡವರಿಗೆ ದಾನ ಮಾಡ್ತಿದ್ದ ಅವನು, ತನಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಬಾಕಿ ಬಡವರು ದಾನ ಮಾಡ್ತಿದ್ದ.
ಹಾಂ
ಮತ್ತು ಅವನಿಗೊಂದು ಗಂಡಸತ್ತ ಮುಂಡೆ ಅಂತ ಕರೀತಾರಲ್ಲ, ಅದಕ್ಕೆ ಬೋಳಮ್ಮನ ತಲೆ ಬೋಳಿಸಿ ಒಂದು ಬೇರೆ ಊರು ಹೊರಗೆ ಇಡ್ತಿರೋರು ಗಂಡಸತ್ತವರಿಗೆಲ್ಲ ಆ ಕಾಲದಲ್ಲಿ.
ಹಾಂ
ಅದರಲ್ಲಿ ಅವನಿಗೆ ಒಂದೇನೋ ಒಂದು ವ್ಯಾಮೋಹ ಆಗಿರ್ತದೆ, ಅವಳು ಅವನಿಗೆ ಊಟ ಕೊಡ್ತಿರ್ತಾರೆ. ನೀವು ಕದ್ದು ವಾರದಲ್ಲಿ ಒಂದಿಷ್ಟು ವರ ಕೊಡ್ತಿದ್ದ ಊಟ ಕೊಟ್ಟಿರ್ಲಿಕ್ಕೆ.
ಹಾಂ
ರಾಜನಿಗೆ ಈ ವಿಷಯ ಗೊತ್ತಾಗ್ತದೆ, ಈ ಒಂದು ಬೋಳಮ್ಮ ಅವನಿಗೆ ಊಟ ಕೊಡ್ತದೆ, ಬೋಳನ್ನು ಹಿಡಿದು ಹಿಡ್ಕೊ ಬಂದರೆ ಇವನು ಹಿಡಿ ಹಿಡಿಬೋದು ಅಂತೇಳಿ. ಅವಾಗ ಬೋಳಮ್ಮನ ಹಿಡ್ಕೊಬರ್ತಾರೆ, ರಾಜ ಭಟ್ರು ಹೋಗಿ ಬೋಳಮ್ಮನ ಹಿಡ್ಕೊಬಂದು ಎತ್ತಾಕ ಬರ್ತಾರೆ. ಬೋಳಮ್ಮನಿಗೆ ಒಂದು ವರಹ ಆಸೆ ತೋರಿಸ್ತಾರೆ, ವರಹ ಕರೀತಾರಲ್ಲ ಕಾಯಿನ್ ದುಡ್ಡಿಗೆ ಆಸೆ ತೋರಿಸಿ ನೀನು ಇವನು ಹಿಡ್ಕೊಡ್ಬೇಕು, ಹಿಡ್ಕೊಟ್ರೆ ಇಂತಿಷ್ಟು ವರ ಕೊಡುತ್ತೆ ಅಂತೇಳಿ ಅಡ್ವಾನ್ಸ್ ಆಗಿ ಒಂದಿಷ್ಟು ವರ ಕೊಡ್ತೇವೆ ಮುಂಗಡಾಗಿ.
ಹಾಂ
ಆವಾಗ ಬೋಳಮ್ಮ ವರದ ಆಸೆಗೆ ಬೋಳಮ್ಮನ ಊಟದಲ್ಲಿ ಊಟ ಕೊಡೋ ಔಷಧಿ, ಊಟದಾಗ ಮತ್ತು ಬರೋ ಔಷಧಿಯನ್ನು ಹಾಕಿ ಕೊಟ್ಬಿಡ್ತಾರೆ. ಬೇಡ ಊಟ ಮಾಡಿ ಗುಂಗ ಉತ್ಕೊಬಿಡ್ತಾನೆ. ರಾಜರು ಭಟ್ರು ಬಂದು ಕೈಗೆ ಹಗ್ಗ ಕಟ್ಟಿ ನಾಲ್ಕು ಕೈ ಕೈಯಲ್ಲಿ ಹಗ್ಗ ಈ ಸೊಂಟಕ್ಕೆ ಹಗ್ಗ ಕಟ್ಟಿ ಹಿಡ್ಕೊಬಿಡ್ತಾರೆ. ಎಚ್ಚರ ಆಮೇಲೆ ನೋಡ್ತಾನೆ ಬೋಳಮ್ಮನ ಹಿಡ್ಸಾಕ್ಬಿಟ್ಟಾರೆ. ಅದಕ್ಕೆ ಬೋಳಮ್ಮನಿಗೆ ಅವ್ನು ಕಡಿಯೋಕೆ ಹೋಗ್ತಾರೆ ಕತ್ಲೆ ಮಾಡಿ. ಬೋಳಮ್ಮ ಲಬ್ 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 ಬಾಯ್ ಬಿಡ್ಕೊಂತಾರೆ, ಇರ್ತಾರೆ, ಸೀರೆ ಉಟ್ಕೊಂಡಿರ್ತಾರೆ.
ಅದರ ಹಾಂ.
ಹಾಂ ಹಾಂ.
ಬೋಳಮ್ಮ ಲಬ್ ಲಬ್ ಬಾಯ್ ಬಿಡ್ಕೊಂತ, ಅಯ್ಯೋ ಅಯ್ಯೋ ಅವನಿಗೆ ಬಿಡಬೇಡ ಅವನಂಗೆ ಕೊಲ್ತಾ, ಅಯ್ಯೋ ಅವನಿಗೆ ಬಿಡಬೇಡ ಅವನಂಗೆ ಕೊಲ್ತಾ ಅಂತ ಹೇಳ್ತಾರೆ. ನೀವು ಬೋಳನ ಬಿಡಿಸ್ತಾ ಬಿಡಿಸ್ತಾ ಬರ್ತಾನೆ.
ಓ.
ಊರು ತುಂಬ ಮೆರವಣಿಗೆ ಮಾಡ್ಕೊ ಬರ್ತಾರೆ. ಬೇಡವರ ಸಿಕ್ಕು ಬಿದ್ದ ಸಿಕ್ಕು ಬಿದ್ದ ಹಲ್ಗೆ ಹೊಡ್ಕೊಂತ ಮೆರವಣಿಗೆ ಮಾಡ್ಕೊ ಬರ್ತಾರೆ. ಅವ್ನಿಗೆ ಕತ್ತಿ ಎಳ್ಕೊ ಬರ್ತಾರೆ ಬಳ್ಳಿ ಹಾಕೊಂಡು. ಊರು ತುಂಬ ಮೆರವಣಿಗೆ ಮಾಡ್ತಾ ಮಾಡ್ತಾ ಬರೋ ಸನ್ನಿವೇಶನ ಜನಪದೀಯರ ನೃತ್ಯವಾಗಿ ಅದೇ ಬೀಟೆ ಇವತ್ತರೆಗೂ ಹ್ಞೂ ಅಲ್ಲಿವರೆಗೆ ಬಂದು ಜನಪದ ಇತಿಹಾಸದಲ್ಲಿ ಬದಲಾವಣೆ ಕಾಲದಲ್ಲಿ ಬದಲಾವಣೆ ಆಗ್ತಾ ಬಂತು.
ಹಾಂ.
ಮುಂಚೆ ತಾರೆ ಮರ ಗರಿ ಅಂತ, ಅದಕ್ಕೂ ಮುಂಚೆ ಗರಿ ಇರಲಿಲ್ಲ.
ಓ.
ಅದಂತ ತಾರೆ ಮರ ತಾರೆ ಮರದ ಗರಿಯನ್ನು ಕಟ್ಟಿ ಕುಣಿತಿದ್ರಂತ. ಹಂಗೆ ಬರ್ತಾ ಬರ್ತಾ ಮಾಡಿಫೈ ನವಿಲು ಗರಿ ಬಂತು. ಹಂಗೆ ಕೆಂಪು ಮಣ್ಣು ಯಾಕಂದ್ರೆ ನಾವು ಈಗ ಏನೇ ಆದರೂ ಬೇಡ್ರ ಕಳ್ಳನಾದ್ರೂ ಲಾಸ್ಟಿಗೆ ಬೇಡವನ್ನು ಏನು ಮಾಡ್ತಾರೆ ಅಂದರೆ ಊರು ಹೆಬ್ಬಾಗಿಲಿಗೆ ಬಲಿ ಕೊಡಲಾಯ್ತು ಅಂತ ಹೇಳ್ತಾರೆ.
ಅಣ್ಣದು. ಹಾಂ.
ಎಂಡಿಂಗ್ ಕತೆ ಯಾರಿಗೂ ಗೊತ್ತಿಲ್ಲ ಕರೆಕ್ಟಾಗಿ. ನನ್ನ ಪ್ರಕಾರ ಊರು ಹೆಬ್ಬಾಗಿಲು ಅಂದರೆ ಸಿರ್ಸಿಲ್ಲ ಅಂದರೆ ಮೂಲತಃ ಮಾರಿ ಮಾರಿಕಾಂಬ ದೇವಸ್ಥಾನದ್ದು ಬಾಗಿಲು ಭೂತಪ್ಪ.
ಹಾಂ.
ಬಹುಶಃ ಅಲ್ಲೇ ಬಲಿ ಕೊಟ್ಟರು ಏನೋ ಆ ಅವಾಗಿನ ವಿಷಯದಲ್ಲಿ ಕೆಲವೊಂದು ಇವಾಗ ಒಂದು ನೆಲಕ್ಕೆಲ್ಲ ನೆರೆಬಲಿ ನಡೀತಿತ್ತು, ನೆರೆಬಲಿ ಎಲ್ಲ.
ಹಾಂ ಹಾಂ.
ಕೆಲವೊಂದು ದಾರ್ಶನಿಕ ವ್ಯಕ್ತಿಗಳನ್ನೆಲ್ಲ ಅವರ ಆತ್ಮನ ಬಂಧಿಸಿ ಹೀಗೆ ಒಂದೇನು ಕಾಯು ಕಾವಲುಗಾರನಾಗಿ ಅವ್ನು ಸತ್ತ ನಂತರ ಅವ್ನ ಶಕ್ತಿ ಇರಲಿ ಅಂತೇಳಿ ಅದೆಲ್ಲ ಅವಾಗಿಂದೆಲ್ಲ ಒಂದು ಇದನ್ನು ಒಂದು ಇತ್ತು, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅಂತ ಕರೀತಾರೆ, ಆ ಥರದ್ದೆಲ್ಲ ವ್ಯವಸ್ಥಿತವಾಗಿತ್ತು.
ಹಾಂ.
ಕೆಲವೊಂದೆಲ್ಲ ಇದಿರ್ತದೆ ಅಂತಂದರೆ ಎಂಥ ಜನ ಜನಾಂಗಗಳಿದ್ರು ಆ ಥರದನ್ನು ಅವರು ಸಿದ್ಧಿ ಅವ್ರದ ಆತ್ಮನ ಬಂಧಿಸೋರು ಮಾಟ ಮಂತ್ರ ಕರೀತಾರಲ್ಲ, ಮಾಟ ಮಂತ್ರ ನುಗ್ಗಿದ ಕೆಲವು ಬೇರೆ ಸಿದ್ಧಿ ಪುರುಷರುಗಳಿದ್ರು.
ಹಾಂ. ಮಾಟ ಮಂತ್ರ ಮಾಡುವಂತ. ಹಾಂ. ಹಾಂ.
ಅವರೆಲ್ಲ ಈ ಒಳ್ಳೆ ವ್ಯಕ್ತಿಗಳನ್ನ ಅಂತ ದಾರ್ಶನಿಕ ವ್ಯಕ್ತಿಗಳು ಅವರನ್ನ ಸತ್ತರ ನಂತರ ಅವರ ಆತ್ಮ ಈ ಊರಿಗೆ ಕಾವಲುಗಾರಾಗಿರ್ಬೇಕು ಅನ್ನುವಂಥ ಸ್ಥಿತಿಯಲ್ಲಿ ಅವರನ್ನು ಬಲಿ ಕೊಟ್ಟು ಸ್ವತಃ ಸ್ವತಃವಾಗಿ ಕೆಲವರು ಸ್ವತಃ ಬಲಿ ಆಗ್ತಿರು.
ಕಾವಲುಗಾರ. ಹಾಂ.
ನನ್ನ ನನ್ನ ಶಕ್ತಿ ಸ್ವಚ್ಛ ಬಲಿ ಆಗೋರು ಇರ್ತಿದ್ರು.
ಸ್ವ ಇಚ್ಛೆಯಿಂದ ಬ
ಆಗಿನ ಕಾಲ ಇತ್ತದು. ಬರ್ತಾ ಬರ್ತಾ ನಶಿಸ್ತಾ ಹೋಯ್ತು. ಯಾಕಂದರೆ ಅದು ನಂತರದಲ್ಲೇ ಕಾಲಾಂತರದಲ್ಲಿ ಅಂಥ ಕೆಲಸಗಳು ಮಾಡೋರು ಹೋದರು. ಅವ್ರ ಮಕ್ಳು ಈಗ ಅವ್ರು ಮಾಡೋರ ಮಕ್ಕಳು ಅದನ್ನ ಆ ಕೆಲಸ ಮಾಡೋದಿಲ್ಲ, ಹಂಗೆಲ್ಲ ಪ್ರಾಬ್ಲಮ್.
ಮಾಡೋದಿಲ್ಲ. ಹಾಂ.
ಆ ಥರ ಕಲ್ಲು ಕಟ್ಟೋರ ಮಕ್ಕಳು ಕಲ್ಲು ಕಟ್ಟೋದಿಲ್ಲ, ಆ ಥರ ಹಿಂಗೆ ಆಗ್ತಾ ಆಗ್ತಾ ಬಂದದು ನಶಿಸಿ ಹೋಯ್ತದು.
ಹೌದು.
ಅವ್ರ ಅವ್ರ ಹಿಂದೆ ಹೋಗ್ಬಿಡ್ತದೆ. ಆ ಶಕ್ತಿಯನ್ನು ಬಂಧಿಸಿ ನನ್ನ ಪ್ರಕಾರ ಊರ ಹೆಬ್ಬಾಗಿಲು ಬಲಿ ಕೊಡ ಅಂದ್ರೆ ಊರ ಹೆಬ್ಬಾಗಿಲು ಅಂದ್ರೆ ಬಾಗಿಲು ಭೂತಪ್ಪ ಮಾರಿಕಾಂಬ ಅಂದ್ರೆ ಅವನು ಮಾರಿಕಾಂಬ ಮೂರ್ತಿನ ತಗೊಬಂದನು ಲಾಸ್ಟ್ ಏನೇ ಆದ್ರೂ ಕಳ್ಳನಾದ್ರೂ ಸಿರ್ಸಿಗೆ ಮಾರಿಕಾಂಬ ಮೂರ್ತಿ ಅವನಿಂದನೇ ಬಂದಂಗೆ ಆಯ್ತು, ಅವ್ನು ಕದ್ಕೊ ಬಂದಂಗೆ.
ಹಾಂ. ಹೌದು ಹೌದು.
ಹಂಗಾಗಿ ಇಲ್ಲಿ ಏನಾಗ್ತಂದ್ರೆ ಆ ಲಿಂಬೆಹಣ್ಣು ಪೂಜೆ, ಆ ಉಗ್ರ ರೂಪ ಅಮ್ಮನವ್ರಿಗೆ ಸಂಬಂಧಪಟ್ಟಂಗೆ ಕೆಂಪು ಕೊಬ್ಬ ಕೆಂಪು ವರ್ಣ, ಉಗ್ರ ರೂಪಕ್ಕೆ ಸಂಬಂಧಪಟ್ಟಂಗೆ ಕೆಂಪು ಉಗ್ರ ಅಲ್ಲ, ಆ ಲೆಕ್ಕಕ್ಕೆ ಅದನ್ನು ಬಳಸ್ತಾರೆ.
ಹಾಂ. ಹಾಂ.
ಅವ ಹಂಗಿದ್ದ ದಾಡ್ಸಿ ವ್ಯಕ್ತಿಗಳು ಆಗಿನ ಕಾಲದ ವ್ಯಕ್ತಿಗಳೆಲ್ಲ ಏಳೇಳು ಪುಡುಗಟ್ಟಲೆ ಹಾಕಿರ್ತಾರೆ.
ಹಾಂ, ಹೌದೌದು.
ಆ ಥರ ಆ ಥರ ಭಾವನೆಯಲ್ಲಿ ದೇಹದ ದಾಢ್ಯ ಬಲಾಢ್ಯ ಇರ್ತಿತ್ತು, ಭಾರಿ ಸ್ಟ್ರಾಂಗ್ ಇರ್ತಾರೆ ಅವರೆಲ್ಲ.
ದೇಹದಾಡಿನೂ ಒಳ್ಳೆ ಇರುತ್ತಲ್ಲ. ಹಾಂ. ಹೌದು.
ಇಲ್ಲಿಗೆ ಸಾಧ್ಯ ಇರ್ತಾರೆ ಯಾರ ಹತ್ರನೂ ಐದು ನಾಲ್ಕು ನಾಲ್ಕು ಐದು ಮಂದಿ ಸೈನಿಕರು ಹಿಡಿದು ಸಾಕಕ್ಕೆ ಸಾಧ್ಯ, ಆ ಥರ ಪವರ್ಫುಲ್ ಅವರು. ಹಂಗಿತ್ತು. ಹಂಗೆ ದಾಡ್ಸಿ ಅದಾಗಿ ಬರ್ತಾ ಬರ್ತಾ ಬೇರೆ ಬೇರೆ ಕಥೆಗಳು ಹುಡ್ಕೊಂಡು ಹುಡ್ಕೊಂತಿದ್ದೆ.
ಹೌದು.
ಮಲ್ಲೇಶಿ ಇದ್ದ, ಅವ್ನು ಹೆಣ್ಣು ಬಾಕನಾಗಿದ್ದ, ಹಂಗೆಲ್ಲ ಮಳ್ಮಳ ಕತೆ ಹೇಳ್ತಾರೆ.
ಹಾಂ, ಇದು ಪೇಪರಲ್ಲೆಲ್ಲ ಹಾಗೆ ಉಂಟು.
ಆ ಮಳ್ಮಳ ಕತೆ ಸ್ಟೋರಿ ಎಲ್ಲ ರೀ ರೈಟರ್ ಅಂತ ಇರ್ತಾರಲ್ಲ, ಅವರು ಮನ್ಸಿಗೆ ಒಂದೊಂದು ಬರುತ್ತೆ, ನಾವೊಂದು ಬರ್ದೆ ಅವ್ನು ಬರ್ದ ಇವನು ಬರ್ದ ಎಂಥ ಕತೆ ಬರಬೇಕು.
ಹೌದೌದು. ಅದೇ ಸತ್ಯ ಕತೆ ಬರೆದ್ರೆ ಒಳ್ಳೆ ಆಗ್ತಿತ್ತಲ್ಲ. ಹಾಂ.
ನಾವು ಇದ್ರ ಬಗ್ಗೆ ಸ್ಟಡಿ ಮಾಡಿ ನಾವು ಆ ಕಡೆ ಸವಣೂರು ಪ್ರಾಂತ್ಯ, ಆ ಕಡೆ ಹಾನಗಲ್ ಪ್ರಾಂತ್ಯ, ಹಾವೇರಿ ಪ್ರಾಂತ್ಯದಲ್ಲೆಲ್ಲ ಸುಮಾರು ಕಡೆ ರಿಸರ್ಚ್ ಮಾಡಿ ಅಲ್ಲಿ ಸುಮಾರು ಕೃಷ್ಣನ ದ್ವಾಪರಯುಗದ ಕೃಷ್ಣ ನೆಟ್ಟಿದ್ದ ಗಿಡ ಇನ್ನೂ ಮರ ಉಂಟು, ಆಲದ ಮರ ಉಂಟಲ್ಲಿ ಸವಣೂರಲ್ಲದ. ಹ್ಞೂ ಇನ್ನೂ ಅಲ್ಲಿ ಬಂದ ಕುರು ಅದು, ಅವರೆಲ್ಲ ಬಂದಕ್ಕೆ ವಿರಾಟ್ನಾಗ ಬಂದ ಕುರು ಉಂಟು.
ಸುವರ್ಣೂರಲ್ಲಿ, ಹಾಂ. ಓ ಹೋ.
ಪಾಂಡವರು ಬಂದು ಹೋಗಾರಲ್ಲ, ಪಾಂಡವರು ಪಾಂಡವರು ತನ್ನ ಸೇಫ್ಟಿಗೋಸ್ಕರ ಎಲ್ಲೇ ಇದ್ರೂ ದುರ್ಯೋಧನ ಬಿಡ್ತಿರ್ಲಿಲ್ಲ, ಅವ್ರನ್ನ ಸಾಯಿಸ್ಲಿಕ್ಕೆ ನೋಡ್ತಾ ಇದ್ದ. ಅಜ್ಞಾತವಾಸ ಸಾಯಿಸ್ಬಿಡುವ ಅಂತ, ವನವಾಸದಲ್ಲಿ ಸಾಯಿಸ್ಬಿಡುವ ಅಂತ ಹೇಳಿ ವಿಚಾರ ಮಾಡ್ತಾರೆ ಅವರು.
ಹಾಂ.
ಹಾಗೆ ದಕ್ಷಿಣ ಭಾರತಕ್ಕೆ ಬಂದಾಗ ಈ ಕಡೆಗೆ ಅವ್ರು ಹುಡುಕೋದು ಭಾಳ ಕಷ್ಟ ಕಷ್ಟ ಸುಲಭ ಸುಲಭ ಇರಲಿಲ್ಲ ದುರ್ಯೋಧನಿಗೆ.
ಹಾಂ. ಓ.
ಹಂಗೆ ಅವ್ರು ಸೇಫ್ ಆಗಿದ್ರು. ಈ ಭಾಗದಲ್ಲಿ ಉಂಟು, ಇಲ್ಲಿ ಪಾಂಡವರ ಹೊಳೆ ಉಂಟು, ಭೀಮನ ಪಾದ ಉಂಟು, ಪಾಂಡವ ಊಟ ಮಾಡೋ ಜಾಗ ಉಂಟು.
ಓ, ಅದೆಲ್ಲ ಅದು.
ಕುರುಹು.
ಉಂಟು, ಅದೆಲ್ಲ ಕುರುಹುಗಳು.
ಹೌದು.
ಯಾವ ಸುಳ್ಳೆ ಅಂತ ಯಾವುದನ್ನು ನಿಮಗೆ ಸುಳ್ಳೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ಸಂಬಂಧ ಇತಿಹಾಸ ಸರ್ಚ್ ಹುಡುಕ್ತದ ಸಿಗ್ತದೆ. ಆ ರಿಸರ್ಚ್ ಮಾಡಲಿ ಹೋಗ್ಬೇಕಷ್ಟೇ.
ಹೌದು.
ಎಲ್ಲ ಸಿಗ್ತದೆ ಆಟೋಮೆಟಿಕ್ಲಿ.
Thanks ಅಣ್ಣ.